Passport mafia mega ಎಕ್ಸ್ಕ್ಲೂಸಿವ್ಗೆ ಮತ್ತೆ ಸ್ವಾಗತ ವೀಕ್ಷಕರೇ. ನಾವು ಮಾತಾಡ್ತಾ ಇರೋ ಈ ಶಾರ್ಪ್ ಶೂಟರ್ಸ್ ಇದಾರಲ್ಲ, ಇವರು ಇಂಟರ್ನ್ಯಾಷನಲ್ ಗ್ಯಾಂಗ್ಸ್ಟರ್ ಭೂಪಿ ರಾಣಾ ಗ್ಯಾಂಗ್ನವರು. ಈ ಗ್ಯಾಂಗ್ನ ಶಾರ್ಪ್ ಶೂಟರ್ಸ್ಗೆ ನಕಲಿ ಪಾಸ್ಪೋರ್ಟ್ ಆಗೋದು ಬೆಂಗಳೂರಿನಲ್ಲಿ. ನಾವು ಆ ಪೋಸ್ಟ್ ಮ್ಯಾನ್ ಯಾರು ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾನಲ್ಲ ಆತನನ್ನ ಮಾತಾಡ್ಸಿದ್ವಿ. ಆತ ಸ್ಪಷ್ಟವಾಗಿ ಪೊಲೀಸರ ಹತ್ರ ಬೊಟ್ಟು ಮಾಡಿ ತೋರಿಸ್ತಾನೆ, ಎಲ್ಲಾ ತಪ್ಪು ಪೊಲೀಸರೇ ಮಾಡಿದ್ದಾರೆ ಅಂತ. ನಮ್ಮ ಸ್ಟಿಂಗ್ ಆಪರೇಷನ್ ನಲ್ಲಿ ಆತ ಏನೇನು ಮಾತಾಡ್ದ, ಈ ಅಡ್ರೆಸ್ ಸರಿಯಾಗಿ ವೆರಿಫಿಕೇಶನ್ ಮಾಡದೆ ಅಪ್ರೂವ್ ಮಾಡಿದ್ದಾರೆ. ಆದ್ರೆ ನಾನು ಪೋಸ್ಟ್ ಆಫೀಸ್ಗೆ ಬಂದು ಪಾಸ್ಪೋರ್ಟ್ಗಳನ್ನ ಬೇರೆಯವರಿಗೆ ಕೊಟ್ಟಿದ್ದು ನಿಜ ಅಂತ ಕೂಡ ಆತ ಒಪ್ಕೊಂಡ್ಬಿಟ್ಟ. ಏನೇನ್ ಹೇಳ್ದ ಕೇಳಿಸ್ಕೊಳ್ಳಿ.
ಪೊಲೀಸ್ ಇವಾಗ ಎಸ್ಕೇಪ್ ಆಗೋರು ಅಂದ್ರೆ ಏನರ್ಥ?
ಇಲ್ಲ, ಅವ್ರಿಗೂ ಆಗುತ್ತೆ, ಅವ್ರು ಬಿಡಲ್ಲ, ನನ್ಗೆ ಗೊತ್ತಿರೋ ಹಾಗೆ.
ಅವರು ಹೆಣ್ಣೂರು ಪೊಲೀಸು ಅಲ್ಲಣ್ಣ?
ಹೆಣ್ಣೂರು ಪೊಲೀಸರು ಅವ್ರಿಗೂ ತೊಂದರೆ ಆಗ್ಬೋದು ಅನ್ಕೊಂಡಿದ್ದೀವಿ.
ನಾವು ಸ್ಟೇಷನ್ಗೆಲ್ಲ ಊಟ ಬಂದ್ರಿ, ಗೊತ್ತೇ ಇಲ್ಲ ಅಂತವ್ರೆ.
ಏನು ಹೇಳ್ತಾರೆ, ನಂದೇನು ಎಳೆಯಕೋಬೇಡಿ. ಆಮೇಲೆ ಸತ್ತೋಗ್ತಾನೆ ಅಲ್ಲಿ ಹೋದ್ರೆ ಅವ್ನು ಆರು ತಿಂಗಳು ಅವ್ನ ಕೈಗೆ ಬರೋಕ್ಕಾಗಲ್ಲ ಅವನು.
ಇಲ್ಲ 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 ಅಂತೆ ನಾವು ತಿರ್ಗಾ. ಹಾ ಹಾ ಹ್ಮ್ ಊಟ ತಿಂಡಿ ಎಲ್ಲ ಹೆಂಗಣ್ಣ?
ಆಮೇಲೆ ನರ್ಕ ನೋಡ್ತಾನೆ ಅಲ್ಲಿ. ಇಲ್ಲ ಇಲ್ತಾರಲ್ಲ ಅಲ್ಲಿ ಜೈಲಲ್ಲಿ ಚಪಾತಿಗಳು, ಬರೀ ಚಪಾತಿಗಳು, ತೊಂದರೆ ಇಲ್ಲ.
ಏನ್ ತೊಂದರೆ ಏನೋ ಕೊಟ್ಟಿರಲ್ಲ ಸುಮ್ಮನೆ
ಏನ್ ನಲ್ವತ್ತೆರಡು ಡಿಗ್ರಿ ಟೆಂಪ್ರೇಚರ್,
ಬಿಸಿಲು.
ತೊಂದರೆ ಏನು ಬರ್ತಲ್ಲ, ಎಲ್ಲ ಅಲ್ಲಿ ಇರೋದೇ ತೊಂದರೆ. ಅಲ್ಲೆಲ್ಲ ಕ್ರಿಮಿನಲ್ಗಳ ಜೊತೆ ನಾವು ಹೋಗಿ ಎಲ್ಲಿ ಬಾಳಕ್ಕಾಗುತ್ತೆ?
ಹಾ ಥೂ, ಯಾವ್ದು ಕರ್ಮ.
ಎಲ್ಲ ಕಚಡಗಳೆಲ್ಲ ಎಲ್ಲ ಅದು ನಂಬರ್ ಒನ್ ಗ್ಯಾಂಗ್ಸ್ಟರ್ಸು ಇವರು, ಡ್ರಗ್ಸ್ ಅವರು ಎಂತೆಂಥವ್ರು ಇದಾರಲ್ಲೆಲ್ಲ.
ಹಾ
ಓ,
ಈಗ ಡಿ ಜಿಯಿಂದ ಆರ್ಡರ್ ಮಾಡಿದ್ರೆ ಪಾಸ್ಪೋರ್ಟ್ಗಳ ಮೇಲೆ ಪೊಲೀಸ್ ವೆರಿಫಿಕೇಶನ್ ಪೊಲೀಸ್ ವೆರಿಫಿಕೇಶನ್ ಮೇಲೆ ನಂಬಿಕೆನೇ ಇಲ್ಲ ಈಗ ಅವ್ರ ಮೇಲೆ.
ಹಾ ಏನೋ ಮಾಡ್ಬೇಕಲ್ಲ ಅವರು. ಏನು ನಿಮ್ಮಿಂದ ಸ್ವಲ್ಪ ಜನಕ್ಕೆ
ಅವ್ರು ಮಾಡ್ತಾರೆ ಅನ್ನೋ ಗ್ಯಾರಂಟಿ ಮೇಲೆ ನಂಬಿಕೆ ಇಲ್ಲ ಈಗ.
ಅಲ್ವಾ? ಮತ್ತೆ
ನೀವು ಡಬಲ್ ಚೆಕ್ ಮಾಡಿ ಪಾಸ್ಪೋರ್ಟ್, ಮನೆಗೆ ಹೋಗಿ ಮನೆ ಹಾಂ
ಮನುಷ್ಯನ ಓಡಾಟಿದ್ದು ತಾನೆ ಅವರು, ಮನುಷ್ಯನ ಓಡಾಡ್ತಾನೆ ಇದ್ದಿದ್ದಾರೆ.
ಇವರು ಗ್ಯಾಂಗ್ಸ್ಟರ್ ಆಗಿರೋದ್ರಿಂದ.
ಅವ್ರು ಹೋಗಿರೋದ್ರಿಂದ ನಮ್ಗೆ ಅವರೆಲ್ಲ ಸಿಕ್ಕಾಕೊಂಡಿದ್ರು, ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾರಲ್ಲ. ಇವಾಗ ಅವ್ರು ಅಂದ್ರೆ ನಾನು ಕೊಟ್ಟ ಮೇಲೆ ಹೋಗೇ ಹೋಗ್ತಾರಪ್ಪ ಅವರು.
ಹ್ಮ್ ಅದು ನಾವು ನಾನು ಲೀವ್ ಹಾಕ್ಬಿಟ್ಟಿದ್ದೆ.
ಹ್ಮ್ ಹೌದು, ನೀವ ನೀವ ನೀವ್ ಹೋಗ್ಬೇಕಾಯ್ತು ಹಂಗೆ.
ಒಂದು
ಅದು ಹಣೆ ಬರೋಣ.
ಇಲ್ಲ ಅಂದ್ರೆ ಅಲ್ಲ ಅಂದ್ರೆ
ಪಾಸ್ಪೋರ್ಟ್ ಡೆಲಿವರಿ ಆಗಿದೆ, ಫೇಕ್ ಡಾಕ್ಯುಮೆಂಟ್ಗಳು ಅಂದರೆ ಡಾಕ್ಯುಮೆಂಟ್ ಫೇಕ್ ಡಾಕ್ಯುಮೆಂಟ್ ಕೊಟ್ಟು ಒರಿಜಿನಲ್ ಪಾಸ್ಪೋರ್ಟ್, ಅದು ಡೂಪ್ಲಿಕೇಟ್ ಪಾಸ್ಪೋರ್ಟ್ ಅಲ್ಲ, ತಗೊಂಡು ಹೊರ್ಟೋಗಿದ್ದಾರೆ ಅವರು.
ಹಾ. ಹ್ಮ್ ಹ್ಮ್
ಅವ್ರು ತ ಯಾರೋ ಅವನು ಏಜೆಂಟು ಇವರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಹೊರ್ಟೋಗಿದ್ದಾರೆ.
ಹ್ಮ್
ನನಗೆ ಎನ್ಕ್ವೈರಿಗೆ ಇದು ಮಾಡಿ ಈ ಥರ
ಯಾವಾಗ ಬಂದಿದೆ ಎನ್ಕ್ವೈರಿಗೆ ನಿಮಗೆ?
ನಮಗೆ ಫೆಬ್ರವರಿ
ಫೆಬ್ರವರಿಲಾ?
ಹಾಂ ಫೆಬ್ರವರಿಲೇ ಕರೆದಿದ್ದಾರೆ.
ಮೇ ಜೂನ್
ಜನವರಿಲಿ ಗೊತ್ತಾಗಿದೆ.
ಜನವರಿಲಿ ಇಲ್ಲಿಗೆ ಬಂದ್ಮೇಲೆನೆ ಅವರು ಇವ್ರು ಯಾರೋ ದೊಡ್ಡ ಅಣ್ಣ ಬಾಂಡಗಳು ಗ್ಯಾಂಗ್ಸ್ಟರ್ಗಳಂತ ನನ್ಗೆ ಗೊತ್ತಾಗಿತ್ತು, ಅಲ್ಲಿವರೆಗೂ ನನ್ಗೆ ಗೊತ್ತೇ ಇಲ್ಲ.
ಹಾ
ಆಮೇಲೆ ಅಲ್ಲಿ ಡೆಲಿವರಿ ಸ್ಲಿಪ್ಗಳಲ್ಲಿ ಸೈನ್ ಎಲ್ಲ ಸೈನು ಎಲ್ಲ ಇದು ಮಾಡಿಕೊಂಡು ಫೋನ್ ನಂಬರ್ಗಳು ಸೇವ್ ಮಾಡಿದ್ದೆ.
ಹಾ
ಅಲ್ಲಿವರೆಗೂ ನನ್ನ ನಂಬರ್ ಕೂಡ ಸೇವ್ ಮಾಡಿಲ್ಲ, ಅವನ ಹೆಸರು ಕೂಡ ಗೊತ್ತಿಲ್ಲ ನನಗೆ.
ಓ
ಹಾ.
ಆಮೇಲೆ ಅವ್ನು ಯಾರು ಅಂತ ಗೊತ್ತಾದ್ಮೇಲೆ ಅವ್ನು ಅಮೀನ್ ಉಸ್ಮಾನ್ ಶೇಖ್, ಈ ನನ್ನ ಮಗನ ಅವನು ಅಲ್ಲ ಇವನು ಇವನು ಅಲ್ಲ ಅಂತ ಗೊತ್ತಾಗೋರು ನಮಗೂ ಗೊತ್ತಿಲ್ಲ, ನಮಗೆ ನಮ್ಗೆ ಐಡಿಯಾನೇ ಇಲ್ಲ.
ಹ್ಮ್. ಓ, ಇವ್ರಿಗೆ ಹೆಂಗ್ ಗೊತ್ತಾಗುತ್ತಂತೆ ಹರಿಯಾಣ ಪೊಲೀಸರಿಗೆ ಗ್ಯಾಂಗ್ಸ್ಟರ್ಗಳಿಗೆ ಇದು ಪಾಸ್ಪೋರ್ಟ್ದು?
ಎಲ್ಲ ಹೋದ್ಮೇಲೆ ಹೋದ್ಮೇಲೆ ಎಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ ಅವರು.
ಹಾ
ಹೊಟ್ಟೋದ್ಮೇಲೆ ಮತ್ತೆ ಈ ಜಾಮೀನ್ ಮೇಲೆ ಇಲ್ಲ ಬೇಲ್ ಮೇಲೆ ಬಂದಿರ್ತಾರೆ.
ಹಾ ಹಾ ಹಾ
ಇವ್ರಿಗೆ ಮತ್ತೆ ಇವ್ರೇನು ಸಿಗ್ತಾ ಇಲ್ಲ ನೋಡಿ ಅಂದಾಗ ಇವ್ರು ಸ್ವಲ್ಪ ಡೀಪ್ ಆಗಿ ಕೆದಕಿದಾಗ ಇವರೆಲ್ಲ ಮಾಡ್ಕೊಂಡಿರೋದು ಇದು
ಹಾ. ಓ, ಇದು ಪಾಸ್ಪೋರ್ಟು.
ಏರ್ಪೋರ್ಟ್ ಇಂದ ಎಸ್ಕೇಪ್ ಆಗಿರ್ತಾರಲ್ಲ,
ಏರ್ಪೋರ್ಟ್ ಆಧಾರ್ ಕಾರ್ಡ್ ಪಾಸ್ಪೋರ್ಟ್ ಎಲ್ಲಿ ಪಾಸ್ ಆಗ
ಮಾಡ್ಕೊಂಡಿರೋದು ಇಲ್ಲ ಅಂದ್ರೆ ಇದೇ ತರ ಇನ್ನೊಬ್ಬನ ಏನಾದ್ರು ಮಾಡಕ್ ಹೋಗಿ ಅವನಿಗೂ ಪಾಸ್ಪೋರ್ಟು ಇಲ್ಲ ಮಾಡ್ಕೊಂಡು, ಇಲ್ಲ ಬೇರೆ ಯಾರೇನೋ ಮಾಡ್ಕೊಂಡು ಅವ್ನು ಸಿಕ್ಕಾಕೊಂಡ್ಮೇಲೆ ಇವ್ರನ್ನ ಹಿಂಗೆ ಹಿಂಗೆ ಕೆದಕೊಂಡು ಆ ಥರ ಎಲ್ಲ.
ಹ್ಮ್ ಇವರು ಪಂಜಾಬ್ ಅವರ ಎಲ್ಲ?
ಎಲ್ಲ ಹರಿಯಾಣ.
ಅಲ್ಲ, ಗ್ಯಾಂಗ್ಸ್ಟರ್ಗಳು ಹರಿಯಾಣದವರು,
ಇವರೆಲ್ಲ ಹರಿಯಾಣ, ಯಮುನಾ ನಗರ, ಅಂಬಲ.
ಯಮುನಾ ನಗರ.
ಯಮುನಾ ನಗರ, ಅಂಬಲ ಎರಡು ಲೋಕ, ಎರಡು ಡಿಸ್ಟಿಕ್ ಬರುತ್ತೆ ಅದೆಲ್ಲ.
ಹಾ,
ಆ ಕಡೆ ಲೋಕಲ್ ಅವರು ಅವರೆಲ್ಲ. ಯಮುನಾ ನಗರ, ಅಂಬಲ ಆ ಕಡೆ ಗ್ಯಾಂಗ್ಸ್ಟರ್ಗಳೆಲ್ಲ.
ಇಲ್ಲ, ಒಬ್ಬರ ಮೇಲೆ ಸಿಕ್ಕಾಕೊಳ್ತಾರೆ.
ಏನ್ ಕ ಕೆನಡಾ ಆ ಕಡೆ ಎಲ್ಲ ಹೋದ್ರೆ ಏನ್ ಹಿಡಿಯಕ್ಕಾಗಲ್ಲ ಇವ್ರು, ಕಷ್ಟ.
ಕಷ್ಟ ಇದು.
ಕೆನಡಾಗೆಲ್ಲ ಹೋದ್ರೆ ಏನು ಮಾಡಕ್ಕಾಗಲ್ಲ. ಅಲ್ಲೋಗಿ ಫೇಸ್ ಸರ್ಜರಿನೋ ಮುಖನೋ ಅದು ಏನು ಒಂದು ಚೇಂಜ್ ಮಾಡ್ಕೊಂಡು ಏನೋ ಬಾಳ್ ಬಾಳ್ತಾರ ಅವ್ರು. ಏನ್ ಮಾಡಕ್ಕಾಗುತ್ತೆ? ಹೋಗಿ ಹಿಡಿಯಂಗಿದ್ರೆ ಹಿಡೀಲಿ ಬಿಡಿ, ಅದಕ್ಕೇನು ಸಂತೋಷನೇ. ಇನ್ನ ಲಾಯರ್ಗೆ ಇದು ಮಾಡಿ ಇದು ನನಗೆ ಗೊತ್ತಿಲ್ಲ.
ಇದು ಪೊಲೀಸ್ ಸ್ಟೇಷನ್ ಯಾವ್ದಂದ್ರೆ ನಿಮ್ದು?
ನಮ್ಮ ಮನೆ
ಅಲ್ಲಲ್ಲ, ಈ ಈ ಪೊಲೀಸ್ ಸ್ಟೇಷನ್ ಕೇಸ್ ಆಗಿರೋದು
ಅಲ್ಲಿದು
ಇದು ಯಾವ ಜಗದ್ರಿ ಬರುತ್ತೆ ಸರ್ ಇದು.
ಜಗಾದ್ರಿ ಪೊಲೀಸ್.
ಅಲ್ಲೆಲ್ಲೋ ಶಾಜಾದ್ಪುರ್ ಅಂತಿದೆ, ಅದು ಎಲ್ಲೆಲ್ಲಿ ಕರ್ಕೊಂಡು ಹೋದ್ರು ನಂಗೆ ಗೊತ್ತಿಲ್ಲ.
ಹ್ಮ್,
ಹೋಗ್ತಾ ಇರೋದೇ ಫಸ್ಟು ಅಲ್ಲಿ ನೋಡು.
ಅಲ್ಲ, ಪೊಲೀಸ್ ಸ್ಟೇಷನ್ ಯಾವ್ದದು?
ಜ ಜಗಾದ್ರಿ ಜಗಾದ್ರಿ ಶಾಜಾದ್ಪುರ್ ಅಂತ ಇಲ್ಲೊಂದು ಎರಡು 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 ಕೇಸ್ ಹಾಕಿದಾರೆ ನಮಗೆ.
ಜಗಾದ್ರಿ. ಇಲ್ಲೊಂದು
ಅಯ್ಯಯ್ಯೋ,
ಎರಡು ಇದೆ
ಶಾಜಾ ಶಾಜಾಪುರ
ಶಾಜಾದ್ಪುರ್, ಹ
ಠಾಣೆ, ಜ ಜಗಾದ್ರಿ.
ಜಗಾದ್ರಿ
ಭಾರಿ ಕಷ್ಟ ಕೆಲಸ ಮಾಡೋದು.
ಎರಡು ಎಫ್ ಐ ಆರ್, ಎರಡು ಇದು ಎಫ್ ಐ ಆರ್. ಒಂದು ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಅಲ್ಲೆಲ್ಲ ಈಗ ಆಯ್ತು ನೀವು ಓದಿದ್ರಲ್ಲ ಅದೇ ತರನೇ ಬರ್ತದೆ ಚಾರ್ಜ್ ಶೀಟ್ ಅಲ್ಲಿ.
ಓ ಹ್ಮ್.
ಪೊಲೀಸ್ ಇವಾಗ ಎಸ್ಕೇಪ್ ಆಗೋರು.
ವೀಕ್ಷಕರೇ, ಬರೀ ಡಾಕ್ಯುಮೆಂಟ್ಸ್ ಇದ್ರೆ ಮಾತ್ರ ಪಾಸ್ಪೋರ್ಟ್ ಆಗೋದಿಲ್ಲ, ಪೊಲೀಸ್ ವೆರಿಫಿಕೇಶನ್ ಇರುತ್ತೆ. ಇಷ್ಟು ಸುಲಭವಾಗಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಗ್ಯಾಂಗ್ಸ್ಟರ್ ಗುಂಪಿಗೆ ಸೇರಿದ ಮೂರು ಜನ ಶಾರ್ಪ್ ಶೂಟರ್ಸ್ಗೆ ಪೊಲೀಸರು ಹೆಂಗೆ ವೆರಿಫಿಕೇಶನ್ ಕ್ಲಿಯರೆನ್ಸ್ ಕೊಡೋದಕ್ಕೆ ಸಾಧ್ಯ? ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ರು? ಇಡೀ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ಸ್ಟೋರಿನ ನೋಡ್ಲೇಬೇಕು. ವಾಪಸ್ ಬರ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.